Let me give you a quick home tour. I mean, sorry, the room tour. This is so beautiful. ವೀಕ್ಷಕರೇ, it's a small property, ಆದರೆ it's done so beautifully. It looks like a very modern Portuguese house. Really love it. Let me show you the balcony of this house. It's basically a villa. ಬನ್ನಿ. Like ಚಿಕ್ಕಮಂಗ್ಳೂರಲ್ಲಿ ಅಫ್ಕೋರ್ಸ್ ಒಳ್ಳೊಳ್ಳೆ ಪ್ರಾಪರ್ಟೀಸ್ ಇದೆ, ಬಟ್ ಇದು ಒಂಥರ ಡಿಫ್ರೆಂಟ್ ಎನ್ವೈರ್ಮೆಂಟ್. ಇದು ಸಿಟಿಗಿಂತ ತುಂಬ ದೂರ ಇಲ್ಲ, ಆಯಿತಾ? It's very close to the city, yet you have this beautiful landscape. Like you have this mountain. <laughs> ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಮಾತ್ರ. So let's go inside and show you my room. Hello, ಇಲ್ಲಿ ಬನ್ನಿ, ನನ್ನ ಈ ಒಂದು ಸೂಪರ್ ರೂಮ್ನ ನೋಡಿ. This is architecturally so good. Look at the ceilings. ನಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ, it is that typical ಚಿಕ್ಕಮಂಗ್ಳೂರಲ್ಲಿ ಎಲ್ಲ ಈ ಎಸ್ಟೇಟ್ ಹೌಸ್ಗಳಿರುತ್ತಲ್ಲ, ಇದೇ ಥರನೇ ಇರುತ್ತೆ. ಆ್ಯಂಡ್ ಏನು ಹೇಳ್ತೀರಾ ವೀಕ್ಷಕರೇ, ಏನಾಗುತ್ತೆ ಗೊತ್ತಾ, ನಾವು ಸಿಟಿಯಲ್ಲಿ ಇದ್ದು ಇದ್ದು ಸೋ ಮಚ್ ಆಫ್ ತಲೆ ಕೆಡ್ಸ್ಕೊಂಡ್ಬಿಟ್ಟಿರ್ತೀವಿ ಎಲ್ಲಾದ್ರೂ. Like you become so serious in life, overthinking ಆಗೋಗುತ್ತೆ, ಫ್ರಸ್ಟ್ರೇಷನ್ಸ್ ಆಗೋಗುತ್ತೆ. ಈ ಥರ ಒಂದು ಗೆಟ್ ಅವೇ ಬೇಕೇ ಬೇಕು. And that is when basically it's not a travel vlog, it is basically a peace vlog, relaxation vlog ಅಂತ ಹೇಳ್ಬೋದು. So I have chosen this villa just to relax. ಇಲ್ಲೊಂದು ನೈಸ್ ಸೋಫಾ, ಇಲ್ಲ ನಾವೇನು ಹೇಳ್ತೀವಿ, this is called the divan for a princess like me. <laughs> And this is a huge king size bed. <laughs> A good king size bed. Beautiful. And you know what was the best part is this. ಬನ್ನಿ ತೋರಿಸ್ತೀನಿ. ಇದಕ್ಕೆ ನಾನು ಮೇಲೆ ಹೋಗ್ಬೇಕು. So here we go. <laughs> This is one another small cute bunker bed ತರ ಸ್ಪೇಸ್ ಅಂತ ಹೇಳ್ತಾರ. It's a bunker space. And look at this cutie here. It's a monkey holding the light. ಎಷ್ಟು ಪ್ರಿಟಿ ಆಗಿದೆ ನೋಡಿ, ಎಷ್ಟು ಚಿಕ್ಕ ಫ್ಯಾನು, ಈ ಸೀಲಿಂಗು ಎಲ್ಲ ಆ ಟಿಪಿಕಲ್ Chickmagaluru ವೈಬ್ ಕೊಡುತ್ತೆ. ಅಂಡ್ ಆಗಲ್ಲ, ಓ ಫ್ಯಾನ್.
Washroom, simple washroom, simple aesthetics, ಚೆನ್ನಾಗಿದೆ. So this is the washroom. Now the best part is the balcony, the most relaxing area and so beautiful. Come. Oh wow. It's actually raining, guys. It's actually raining. Oh my god. Oh my god. <laughs> ಇದು ನೋಡಿ, Chickmagaluru ಅಂದ್ರೆ ಇದೆ. This is the weather and this is what is required. Oh my god. So chilly and so beautiful. ನೋಡಿ ನಮಗೆ ಸಿಟಿ. ಮೈ ಗಾಡ್, ಮತ್ತೊಂದ್ಸರಿ ತೋರಿಸ್ಬಿಡ್ತೀನಿ ಈ view. I can't get over it. I can't get over it bro. I can't get over it. Look at this. Look at this view. Oh my god. ಈ ವ್ಯೂ ಎವ್ರಿ ಡೇ ನಂಗೆ ಏನಾದರೂ ಸಿಕ್ಬಿಟ್ರೆ ಲೈಫಲ್ಲಿ ಆ ಪೀಸ್ ಅನ್ನೋದಿದೆಯಲ್ಲ, ಆ ಆ ಮನಃಶಾಂತಿ ಅಂತ ಹೇಳ್ತೀವಲ್ಲ, ಅದು I think automatically nature ನಮಗೆ ಫ್ರೀ ಆಫ್ ಕಾಸ್ಟ್ ಕೊಟ್ಬಿಡುತ್ತೆ. ನಾವು ಏನು ಕೇಳ್ಕೊಳ್ಳೋದೇ ಬೇಡ ನೇಚರಲ್ಲಿ, and you just get it, you know, and that's the beauty and magic of nature. And this Mullayanagiri is looking so good right in front of my eyes. And you know, it's that ಆ ಸನಿ ಫೀಲಿಂಗು. ಯೆಟ್ ನಿನ್ನೆ ಎಲ್ಲ ಮಳೆ ಬಂತು, ಚೆನ್ನಾಗಿ ಎಲ್ಲ ಹುಲ್ಲು ಎಲ್ಲನೂ ಚೆನ್ನಾಗಿ ವೆಟ್ಟಾಗಿದೆ. ಸಾರಿ ವೀಕ್ಷಕರೇ, ರೂಮ್ ಕ್ಲೀನಿಂಗ್ ಅವ್ರು ಯಾರೋ ಬಂದರು, ಅದಕ್ಕೇ I had to cut the video. Anyways, so ಅದೇ ಹೇಳ್ತಾರಲ್ಲ, it's it's like that golden sun and wet grass. ಅಂದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ combination. And it's looking so green and luscious, I can't explain. Anyways, the point is, ನಾನು ಇವತ್ತು ನಿಮ್ಮ ಜೊತೆ ಸ್ವಲ್ಪ ಹಾರ್ಟ್ ಟು ಹಾರ್ಟ್ ಟಾಕ್ ಮಾಡೋಣ ಅಂತ. ಏಕೆಂದರೆ ಈ ಹಾರ್ಟ್ ಟು ಹಾರ್ಟ್ ಟಾಕ್ ಮಾಡೋ ಆಪರ್ಚುನಿಟಿ ನನಗೆ ಸಿಗ್ತಾ ಇರಲಿಲ್ಲ. ನೀವೆಲ್ಲರೂ ಲಿಸನ್ ಟು ಮೀ ಸೀರೀಸ್ನ ತುಂಬ ಲೈಕ್ ಮಾಡಿದ್ದೀರಾ. ಆ್ಯಕ್ಚುಲಿ ನಾನು ಒಂದು ವರ್ಷ ಹಿಂದೆನೇ, ಅಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಆ್ಯಕ್ಚುಲ್ ವ್ಲಾಗಿಂಗ್ ಶುರು ಮಾಡಿದೆ. ನಾನು ಯೂಟ್ಯೂಬ್ ಬಂದು ತುಂಬ ವರ್ಷಗಳೇ ಆಯಿತು, ಬಟ್ ನಾನು ಯಾವತ್ತೂ ವ್ಲಾಗ್ ಮಾಡ್ತಾ ಇರಲಿಲ್ಲ. ನಿಮ್ಗೆಲ್ರಿಗೂ ಗೊತ್ತು, ನಾನು ವ್ಲಾಗ್ ಮಾಡಿದ್ದು ತುಂಬ ಕಡಿಮೆ. ಬಟ್ ನನ್ನ ಫ್ರೆಂಡ್ಸು, ನಮ್ಮ ಫ್ಯಾಮ್ಲಿ ಎಲ್ಲರೂ ಹೇಳಿದ್ರು, ಇವಾಗ ನೀನು ಸಿನಿಮಾ ಅಷ್ಟೊಂದು ಮಾಡ್ತಿಲ್ಲ, ಸೊ ಇವಾಗ ವ್ಲಾಗ್ ಮಾಡೋಕ್ಕೆ ಶುರು ಮಾಡು, ನಿನ್ನ ಪರ್ಸ್ನಲ್ ಲೈಫಲ್ಲಿ ಏನೋ ನಿನಗಿಷ್ಟಪಟ್ಟವ್ರನ್ನ ಇನ್ವೈಟ್ ಮಾಡು, ನಿನ್ನ ಲೈಫ್ ಬಗ್ಗೆ ಹೇಳು ಅನ್ನೋದು ಒಂದು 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 ಐಡಿಯಾ ಎಲ್ಲಿಂದನೋ ಬಂತು ನನಗೆ ನನ್ನ ನನ್ನ ಹತ್ರದವರಿಂದ. Then I said, you know, it has to be very realistic, ಸುಮ್ಮನೆ ಬೇಕಾಬಿಟ್ಟಿ ಅಂತ ಮಾಡಬಾರ್ದು. ಅದಕ್ಕೇ I name my channel My Life As It Is ಅಲ್ಲ. ಸೊ ಹಾಗಾಗಿ ವ್ಲಾಗ್ಸ್ ಮಾಡಿದೆ, ಬಟ್ ಆ ವ್ಲಾಗ್ಸಲ್ಲಿ ಮಜಾ ಬರ್ತಿರ್ಲಿಲ್ಲ. ನಾನು ನಿಮ್ಗೆ ಹೇಳಿದ್ದೀನಿ ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ, ಆ ವ್ಲಾಗ್ಸಲ್ಲಿ ಅಷ್ಟು ಮಜಾ ಬರ್ತಿರ್ಲಿಲ್ಲ.
But ಈಗ I really really you know two thousand twenty five ಜಾನ್ವರಿಯಿಂದ I started doing series called as Listen to Me. Listen to Me series ಮಾಡಿದಾಗಿಂದ ನನಗೇನು ಫೀಲಿಂಗ್ ಬಂದಿದ್ದು ಅಂದರೆ, ಲಿಟ್ರಲಿ ನಿಮಗೆ ನನ್ನ ಒಂದು ಈ ಆನೆಸ್ಟ್ ಟಾಕ್ಸ್ ಏನಿದೆ, ಓಪನ್ ಟಾಕ್ಸ್ ಏನಿದೆ, ಮನಸ್ಸಿಂದ ಬರೋ ಮಾತುಗಳೇನಿದೆ, ನಿಮಗೆ ನಿಜವಾಗ್ಲೂ ತುಂಬ ಇಷ್ಟ ಆಗಿದೆ. And I really really feel that from my heart. ಒಳ್ಳೆ ಏನಾದರೂ ಕಾಮೆಂಟ್ಸ್ ಕೊಟ್ಟಿದ್ದೀರಾ, ಒಳ್ಳೆ ಅಭಿಪ್ರಾಯಗಳು ಕೊಟ್ಟಿದ್ದೀರಾ, ಮತ್ತು ಏನು ಹೇಳ್ತಾರೆ, ವ್ಯೂಸು ಚೆನ್ನಾಗಿ ಬರ್ತಾಯಿತ್ತು. ಆ್ಯಂಡ್ then ಒಂದು ಎರಡು ಮೂರು ತಿಂಗಳು ಇದು ಮುಗಿಸಿದ ಮೇಲೆ then I thought that you know I should give you something even more, ಸ್ವಲ್ಪ ಡಿಫ್ರೆಂಟಾಗಿ ಇನ್ನೊಂದು ಚೂರು ಆಳದಲ್ಲಿ ಹೋಗೋಣ ಅಂಥೇಳಿ ನಾನು ಸ್ನೇಹದ ಕಡಲಲ್ಲಿ ಅಂತ ಒಂದು ಸೀರೀಸ್ನ ಶುರು ಮಾಡಿದೆ. ನನ್ನದೇ ಒಂದು very very close friend Srinivas ಅಂತ, ಅವ್ರ ಜೊತೆ ಕುತ್ಕೊಂಡು ಸ್ನೇಹದ ಕಡಲಲ್ಲಿ ಮಾಡಿದೆ. ಮಾಡಿದ ತಕ್ಷಣ ಏನಾಯಿತು ಅಂದರೆ, ಗೊತ್ತಿಲ್ಲ, is it the algorithm of the you know YouTube ಆಲ್ಗೋರಿದಮು ಏನೋ ಗೊತ್ತಿಲ್ಲ, I think ನನ್ನದೇ ತಪ್ಪೇನೋ. ಆ ಒಂದು ಸೀರೀಸ್ನ ನಾನು ಒಂದು ಡಿಫ್ರೆಂಟ್ ಚಾನಲಲ್ಲಿ ಶುರು ಮಾಡಬೇಕಾಗಿತ್ತು. ಯಾಕಂದರೆ it it is more like a podcast, it's more like you know ಒಬ್ ಒಬ್ಬರಿಂದ ನಾವೇನೋ ಕಲಿಯೋದು. ಯಾಕಂದರೆ ಆಬ್ವಿಯಸ್ಲಿ ನಾನು ಅವರಿಂದ ತುಂಬ ಕಲ್ತಿದ್ದೀನಿ. ಸೊ ನಾನು ಅಂದ್ಕೊಂಡೆ ದಟ್ ಅವರಿಂದ ಏನು ಕಲ್ತಿದ್ದೀನಿ ಆ ನಾಲೆಜ್ನ ನಿಮಗೂ ಪಾಸ್ ಆನ್ ಮಾಡೋಣ ಅಂತ ನಂದೊಂದು ಆಸೆ ಇತ್ತು. ಬಟ್ ಎಲ್ಲೋ ಒಂದು ಕಡೆ ಅದು I think ನೀವುಗಳು ರಿಸೀವ್ ಮಾಡಬೇಕಂತ ಹೋಗಿದ್ರೂ ಯೂಟ್ಯೂಬ್ ಆಲ್ಗೋರಿದಮ್ ಅದನ್ನು ಅಷ್ಟು ಚೆನ್ನಾಗೇ ನಿಮ್ಗಳ ಮುಂದೆ ತೊಗೊಳ್ ತೊಗೊಂಡು ಬಂದಿಲ್ಲ. ಅಂದರೆ it didn't offer you guys, ನಿಮ್ಮ ಫೀಡ್ಸಲ್ಲಿ ಬರ್ತಾ ಇರಲಿಲ್ಲ, ಇಂಪ್ರೆಷನ್ಸಲ್ಲಿ ಬರ್ತಾ ಇರಲಿಲ್ಲ, ನಿಮ್ಗೆ ಅದು ಕಾಣ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ I think ಆ ಆಲ್ಗೋರಿದಮ್ ಪ್ರಾಬ್ಲಮ್ ಆಯಿತು. ಆ ಆಲ್ಗೋರಿದಮ್ ಪ್ರಾಬ್ಲಮ್ ಆಗಿದ್ದರಿಂದ ನನ್ನ ನಾರ್ಮಲ್ ವ್ಲಾಗ್ಸ್ ನಾನು ಏನು ಮಾಡ್ತಾಯಿದ್ದೆ ಅಲ್ಲ, ಅದು ಎಫೆಕ್ಟ್ ಆಯಿತು, ಅದು ನೆಗೆಟಿವ್ ಸೈಡ್ಗೆ ಹೋಯಿತು. ಅಂದರೆ ನನಗೆ ಇದಕ್ಕೂ ವ್ಯೂಸ್ ಬರಲಿಲ್ಲ, ನಾನು ಮಾಡ್ತಿರೋ ನಾರ್ಮಲ್ ಏನು ವ್ಲಾಗ್ಸ್ ಇದೆಯಲ್ಲ ಅದಕ್ಕೂ ವ್ಯೂಸ್ ಬರೋಕ್ಕೆ ಕಮ್ಮಿ ಆಗೋಯಿತು. So I was literally shocked, like why this is happening. Like ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ನನ್ನ ವ್ಲಾಗ್ಸ್ನ ಆದಷ್ಟು ಕ್ರಿಸ್ಪಾಗಿಡಬೇಕು. ಮುಂಚೆ ಎಲ್ಲ ಥರ್ಟಿ ಫಾರ್ಟಿ ಮಿನಿಟ್ಸ್ ಮಾಡ್ತಾಯಿದ್ದೆ, ಮಾತಾಡೋದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಆಮೇಲೆ ಅದನ್ನು ಕ್ರಿಸ್ಪ್ ಮಾಡೋದಕ್ಕೆ ಶುರು ಮಾಡಿದೆ, ಇನ್ನೂ ಚಿಕ್ಕದಾಗೆ ಚೊಕ್ಕವಾಗಿ ನಿಮಗೆ ಕೊಡೋಣ ಅಂತ ಅನ್ನಿಸ್ತು. ಬಟ್ then ಎಲ್ಲೋ ಒಂದು ಕಡೆ ಅದು ವರ್ಕೇ ಆಗ್ತಾ ಇರಲಿಲ್ಲ. ಸೊ ಯಾಕಪ್ಪ ನನ್ನ ವ್ಯೂಸ್ ಎಲ್ಲ ಕಡಿಮೆ ಆಗ್ತಾಯಿದೆ, ಯಾಕೆ ಈ ಥರ ಅಂತ ಅಂದ್ಕೊಂಡಾಗ then I understood that ನೀವುಗಳು ನನ್ನನ್ನು ಲಿಸನ್ ಟು ಮೀ ಸೀರೀಸಿಂದ ಯಾವ ಒಂದು ಪರ್ಸ್ನಾಲಿಟಿನ ನಾನು ನೀವು ನಾನು ನಾನೇ ನಿಮಗೆ ಕೊಟ್ಟನಲ್ಲ, ಆ ಪರ್ಸ್ನಾಲಿಟಿ ನಿಮಗೆ ಜಾಸ್ತಿ ಇಷ್ಟ ಆಯಿತು. Because it was more of me, more of my life, more of my experiences, and I am talking about it. ಅಂದರೆ ನಾನು ಅದನ್ನು ಮಾತಾಡ್ತಾ ಇದ್ದೀನಿ, ಬೇರೆ ಯಾರು ಬೇರೆಯವರಿಂದ ನಾನು ತಿಳ್ಕೊಂಡು ಮಾತಾಡ್ತಿಲ್ಲ, ಇಲ್ಲ ನಾನು ಬೇರೆಯವರಿಂದ ಏನು ಕಲ್ತಿದ್ದೀನಿ ಅದನ್ನು ನಾನು ಮಾತಾಡ್ತಿಲ್ಲ.
ನಾನಾಗೆ ಏನು ತಪ್ಪುಗಳು ನನ್ನ ಲೈಫಲ್ಲಿ ಮಾಡಿದ್ದೀನಿ, ನಾನಾಗೆ ಯಾವ ಪ್ರಾಬ್ಲಮ್ಸ್ನ ಲೈಫಲ್ಲಿ ಫೇಸ್ ಮಾಡಿದ್ದೀನಿ, ನನ್ನ ಅನುಭವಗಳು ಅದರಿಂದ ಏನು, ನನ್ನ ಕಲ್ ಏನು ನನ್ನ ಪಾಠಗಳು ಅದರಿಂದ ಏನು, ಅದು ನಾನಾಗೆ ಮಾತಾಡ್ತಾ ಇದ್ದಿದ್ದರಿಂದ ನಿಮಗೆ ಅದು ತುಂಬ ಇಷ್ಟ ಆಗ್ತಾಯಿತ್ತು. But when I brought another person, ನಾನು ಅಂದ್ಕೊಂಡಿದ್ದು when I brought another person, ಅವ್ರ ಥ್ರೂ ನಾನು ಕಲ್ತಿದ್ದೀನಿ, ಅದನ್ನು ನಿಮಗೆ ಆಫರ್ ಮಾಡಿದಾಗ ಎಲ್ಲೋ ಒಂದು ಕಡೆ I think ಏನೋ ಆ ವ್ಯೂಸ್ ನನಗೆ ಬರಲಿಲ್ಲ, ಆ ಒಂದು ಆ ಒಂದು ಏನು ಹೇಳ್ತಾರೆ ರೆಸ್ಪಾನ್ಸ್ ನನಗೆ ಬಂದಿಲ್ಲ. So not a problem. ನಾನು ಏನು ಮಾಡ್ತೀನಿ ಅಂದರೆ I want to learn from my mistakes, ಆಯಿತಾ? It's not a mistake, ಏನೋ ಒಳ್ಳೇದೇ ಮಾಡೋಕ್ಕೆ ಹೋದೆ, ಬಟ್ I think YouTube ಆಲ್ಗೋರಿದಮೂ confuse ಆಗೋಯ್ತು. ಏನಪ್ಪ ಇದು ನನ್ನ ಪರ್ಸ್ನಲ್ ವ್ಲಾಗ್ಸಾ, ನನ್ನ ಪರ್ಸ್ನಲ್ ಲೈಫ್ ಬಗ್ಗೆ ನಾನು ಮಾತಾಡ್ತಿದ್ದೀನ, ಇಲ್ಲ ನಾನು ಒಂದು ಪಾಡ್ಕಾಸ್ಟ್ ಮಾಡ್ತಿದ್ದೀನ ಬೇರೆಯವ್ರ through? So even algorithm confuse ಆಯಿತು. ಸೊ ಹಾಗಾಗಿ ನಿಮಗೇನು ಅದು ತಲುಪ್ತಾ ಇರಲಿಲ್ಲ. So you know I am sorry about it. At the same time ಸ್ನೇಹದ ಕಡಲಲ್ಲಿ ನಾನು ಮಾಡಲ್ಲ ಅಂತಲ್ಲ, ಅದನ್ನು ನಾನು ಸ್ವಲ್ಪ ಗ್ಯಾಪ್ ಕೊಟ್ಟು ಅದನ್ನು ಬ್ರೇಕ್ ಕೊಟ್ಬಿಟ್ಟು ಇನ್ನೊಂದು ಒಂದು ಹೊಸ ಚಾನಲ್ ಶುರು ಮಾಡಿ ಅದರಲ್ಲಿ ನಾನು ಹಾಕ್ತೀನಿ. ಅದರ ಲಿಂಕು ನಿಮಗೆಲ್ಲರಿಗೂ ಮುಂದಿನ ವೀಡಿಯೋಸಲ್ಲಿ ನಾನು ಕೊಡ್ತೀನಿ. ಸೊ ಹಾಗಾಗಿ ನೀವು ಅಲ್ಲಿ ಅದನ್ನು ನೋಡ್ಬೋದು. ನಿಮ್ಗೆ ಇಷ್ಟ ಇದ್ರ ಇದ್ದವರು ಅಲ್ಲಿನ ಅಲ್ಲಿ ಹೋಗಿ ಅದನ್ನು ನೋಡ್ಬೋದು. ಬಟ್ ಈಗ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ ಈ ನನ್ನ channel my life as it ಈಸಲ್ಲಿ it should be only about me, my life, my experiences, my mistakes and my learnings. ಅದಕ್ಕಿಂತ ಜಾಸ್ತಿ ನಾನು ಏನೇ ಮಾಡೋಕ್ಕೆ ಹೋದ್ರೂ ಎಲ್ಲೋ ಒಂದು ಕಡೆ ಯೂಟ್ಯೂಬ್ಗೂ ಇಷ್ಟ ಆಗಲ್ಲ ಅನಿಸುತ್ತೆ, ನಿಮ್ಗಳಿಗೂ ಇಷ್ಟ ಆಗಲ್ಲ. ಸೊ ಹಾಗಾಗಿ I am gonna keep this just unique, real for me and for you. So ಹಾಗಾಗಿ I am sorry about it. ಇವಾಗಿಂದ ನಾನು ಈ ಲಿಸನ್ ಟು ಮೀ ಸೀರೀಸ್ನ ತುಂಬ ಸೀರಿಯಸ್ ಆಗಿ ಒಳ್ಳೊಳ್ಳೆ ಒಂದು ಟಾಪಿಕ್ಸ್ನ ತೊಗೊಂಡು ಬಂದು ನನ್ನ ಲೈಫ್ನ ಪಾಠಗಳನ್ನ ನಿಮ್ಮ ಮುಂದೆ ಇಡಬೇಕು ಅನ್ನೋದು ನನ್ನ ಆಸೆ. ಇವತ್ತು ಇಂಥ ಒಳ್ಳೆ ಒಂದು ಜಾಗಕ್ಕೆ ಬಂದು ಇಂಥ ಒಳ್ಳೆ ಸೌ ಸುಂದರವಾದ ಒಂದು ವಾತಾವರಣದಲ್ಲಿ ಕೂತ್ಕೊಂಡು ನನ್ನ ಒಂದು ಆನೆಸ್ಟ್ ಒಪಿನಿಯನ್ನ ನಿಮಗೆ ಒಂದು ಆನೆಸ್ಟ್ ಮನಸ್ಸಲ್ಲಿ ಒಂದು ಜಿಗುಪ್ಸೆ ಇತ್ತು, ಯಾಕಪ್ಪ ಹಿಂಗೆ ಆಗ್ತಾಯಿದೆ, ನನ್ನ ಆಡಿಯನ್ಸ್ ಜೊತೆ ಕನೆಕ್ಷನ್ ಎಲ್ಲಿ ಮಿಸ್ ಆಗ್ತಾಯಿದೆ, ನನಗೇನು ಮಹಾ ವ್ಯೂಸ್ ಅಂತ ನಾನೇನು ದೊಡ್ಡ ಮಿಲಿಯನ್ಸ್ ಆಫ್ ವ್ಯೂಸ್ ಅಂತ ನಾನು ನಾನು ಅವತ್ತು ಹೇಳಿದೆ, ನಾನು it's not about millions of views, it's about ನನ್ನನ್ನು ಯಾರು ಲೈಕ್ ಮಾಡ್ತಾರೆ, ನನ್ನ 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 ಚಾನಲ್ಗೆ ಏನಕ್ಕೆ ಬರ್ತಾ ಇದ್ದಾರೆ ಅದನ್ನು ನಾನು ಆಫರ್ ಮಾಡಬೇಕು. ನನ್ನನ್ನು ನೋಡಿ ಬರ್ತಾ ಇದ್ದಾರೆ, ನನ್ನನ್ನು ಇಷ್ಟಪಟ್ಟು ಬರ್ತಾ ಇದ್ದಾರೆ, ನನ್ನ ರಿಯಾಲಿಟಿನ ಇಷ್ಟಪಟ್ಟು ಬರ್ತಿರೋ ಜನರಿಗೆ ನಾನು ಬೇರೇನೋ ಕೊಟ್ಬಿಟ್ರೆ ಅದು ಸರಿ ಹೋಗಲ್ಲ. ಸೊ ಹಾಗಾಗಿ ನನ್ನ ಕಡೆಯಿಂದ ಇಷ್ಟೇ ದ್ಯಾಟ್ ನನ್ನ ಚಾನಲ್ನ ಪ್ರೋತ್ಸಾಹಿಸಿ. ನನಗೆ ತುಂಬ ಖುಷಿ ಆಗುತ್ತೆ ನೀವುಗಳು ನನ್ನ ಹತ್ರ ಒಳ್ಳೊಳ್ಳೆ ಕಾಮೆಂಟ್ಸ್ ಕೊಟ್ಟಾಗ, ಇಲ್ಲ ನನ್ನ ವ್ಯೂಸ್, ನನ್ನ ನನ್ನ ವೀಡಿಯೋಸ್ ನೋಡಿದಾಗ ಭಾಳ ಖುಷಿ ಆಗುತ್ತೆ ನನಗೆ. ನೀವೆಲ್ಲ ಒಂದು ಹೇಳಿದ್ನಲ್ಲ, ನೀವೆಲ್ಲ ಒಂದು ಫ್ಯಾಮಿಲಿ ಥರ, ಒಂದು ಫ್ರೆ ನನ್ನ ಫ್ರೆಂಡ್ಸ್ ಥರ. ಸೊ ಹಾಗಾಗಿ ಆದಷ್ಟು ನಾನು ಒಂದು ರಿಯಲ್ ಕಾಂಟೆಂಟು ನನ್ನ ಲೈಫ್ ಬಗ್ಗೆ ನಿಮ್ಮ ಮುಂದೆ ಇಡಬೇಕು ಅಂತ ನನ್ನ ಆಸೆ. ಮತ್ತೆ ಅದನ್ನೇ ಮಾಡ್ತೀನಿ, ಬೇರೆ ಏನೂ ಮಾಡೋಕ್ಕೆ ಹೋಗಲ್ಲ. ಸೊ ಇದನ್ನು ನನ್ನ ಮನದಾಳದ ಮಾತನ್ನ ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ. Please encourage, please come back, and I am gonna give more beautiful, real and me content to you guys. So you are a beautiful soul, I am a beautiful soul, and we both make beautiful souls. And it's a beautiful morning. Mullayanagiri ಹೋಗೋ ಪ್ಲ್ಯಾನ್ ಇದೆ ಇವತ್ತು. So I am just here. Thank you so much, and do not forget to like, share, follow and subscribe. Love you all.
Else to be. Mm, escape this time with me.